ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲೈ ಮಾಡೋರಿಗೆ ಒಂದು ಅವಕಾಶವನ್ನು ಕೊಡಬಹುದು ಈ ವಾರದಲ್ಲಿ. ಯಾಕೆ ಅಂದರೆ ಒಂದು ಹೋದ ವಾರನೂ ಸಹ 1 ಅವರ್ ಬಿಟ್ಟಿದ್ರು. ಹೋದ ವಾರ ಸಿಕ್ಕಾಪಟ್ಟೆ ಒಂದು 3 ದಿನ 4 ದಿನದ ಗಂಟ ಬಿಟ್ಟಿದ್ರು. ತಿದ್ದುಪಡಿ 2 ಅವರ್ ಬಿಟ್ಟಿದ್ರು ಒಂದೇ ದಿನ. ದಯವಿಟ್ಟು ಈ ವಾರದಲ್ಲಿ ಅಟ್ಲೀಸ್ಟ್ 1 ಅವರ್ ಆದರೂ ಬಿಡುವಂಥ ಒಂದು ಸಾಧ್ಯತೆಗಳು ಇರ್ತವೆ. ಹೊಸ ಅರ್ಜಿ ನೀವೆಲ್ಲ ಏನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ಯಾರೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿಲ್ವೋ, ಯಾವುದೆಲ್ಲ ಒಂದು ತಿದ್ದುಪಡಿ ರಿನ್ಯೂವಲು ಇನ್ನೂ ಏನಾದರೂ ಮಾಡಿಸ್ಕೊಳ್ಬೇಕು ಅಂದರೆ ಕ್ಯಾಸ್ಟು, ಇನ್ಕಮು, ಆಧಾರ್ ಕಾರ್ಡು ಇಷ್ಟನ್ನು ಸಹ ನೀವು ಪ್ರಿಪ್ರೇಷನ್ ಮಾಡಿ ನೀಟಾಗಿ ರೆಡಿ ಮಾಡಿಕೊಂಡು ಯಾವುದೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿಲ್ಲದೆ ಇರೋ ಥರ, ಅದೇ ರೀತಿ ಏನಾದ್ರು ಕರೆಕ್ಷನ್ಸ್ ಇದ್ದರೆ ಇಮಿಡಿಯೇಟ್ಲಿ ಕರೆಕ್ಷನ್ಸ್ ಮಾಡಿಸ್ಕೊಂಡು ಕೂಡಲೇ ನೀವೇನು ಮಾಡ್ತೀರ ಅಂದರೆ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿಕೊಂಡು ಇಟ್ಕೊಂಡ್ರು ತುಂಬ ಒಳ್ಳೆಯದು ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ಸದ್ರೆ ಅಪ್ಲಿಕೇಶನ್ ಎಲ್ಲ ಹಾಕಿಸ್ಕೊಳ್ಬಹುದು. ಪಬ್ಲಿಕ್ ಲಾಗಿನಲ್ಲೂ ಬಿಡ್ತಾರೆ, ಗ್ರಾಮವನ್ನು ಕರ್ನಾಟಕವನ್ನಲ್ಲೂ ಸಹ ಬಿಡ್ತಾರೆ. ಎಲ್ಲ ಲಾಗಿನ್ನು ಅಲ್ಲಿ ಕರ್ನಾಟಕವನ್ನಲ್ಲೂ ಬಿಡೋದು ಸಹ, ಯಾವ ಲಾಗಿನ್ ಅಂದರೆ ಪಬ್ಲಿಕ್ ಲಾಗಿನಲ್ಲಿ ಅಲ್ಲೂ ಬಿಡೋದು. ದಯವಿಟ್ಟು ನಿಮ್ಮ ಹತ್ರದಲ್ಲಿರೋ ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ, ಅಲ್ಲಿ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ಒಂದು ಸೆಟ್ ಜೆರಾಕ್ಸನ್ನು ಅವ್ರಿಗೆ ಕೊಡಿ. ಇಮಿಡಿಯೇಟ್ಲಿ ಬಿಟ್ಟಿದ ತಕ್ಷಣ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳಿ. ಅವರು ಏನಾದರೂ ಸೈಬರ್ ಅವರು ಅವರಿಗೆ ಇಮ್ಮಿಡಿಯೇಟ್ಲಿ ಕೂಡಲೇ ಗೊತ್ತಾದರೆ ರೇಷನ್ ಕಾರ್ಡ್ ಹೊಸ ಅರ್ಜಿ ಬಿಟ್ಟಿರೋದು, ಕೂಡಲೇ ಅವ್ರು ಏನು ಮಾಡ್ತಾರೆ, ಅರ್ಜಿಯನ್ನು ಸಲ್ಲಿಸಿ OTP ಮೂಲಕನೇ ಅರ್ಜಿಯನ್ನು ಸಲ್ಲಿಸ್ಬೋದು. ಎಷ್ಟೋ ಜನ OTP ಮೂಲಕ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ ಬೇಗ ಅಪ್ರೂವಲ್ ಆಗಲ್ಲ ಅಂತ ಹೇಳ್ತಿರ್ತಾರೆ. ದಯವಿಟ್ಟು ಆ ಥರ ಏನಿಲ್ಲ. ಹೆಬ್ಬೆಟ್ಟು ಕೊಟ್ಟು ನೀವು ಬಯೋಮೆಟ್ರಿಕ್ ಕೊಟ್ಟು ಮಾಡಿಸ್ಕೊಂಡ್ರು ಅಷ್ಟೇ, OTP ಮೂಲಕ ಮಾಡಿಸ್ಕೊಂಡ್ರು ಅಷ್ಟೇ, ಯಾವಾಗ ಅಪ್ರೂವಲ್ ಆಗಬೇಕು, ಯಾವ ಟೈಮಲ್ಲಿ ಆಗಬೇಕು ಅಪ್ರೂವಲು ಅದೇ ಟೈಮಲ್ಲಿ ಆಗೋದು. ಬಯೋಮೆಟ್ರಿಕ್ ಬೇರೆ ಅಲ್ಲ, OTP ಬೇರೆ ಅಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನ ಒಂದು ಇದ್ರ ಬಗ್ಗೆ ಇದೇ ಥರ ತಿಳ್ಕೊಂಡಿರ್ತಾರೆ, ಆ ಥರ ಏನಿಲ್ಲ. ದಯವಿಟ್ಟು ನೀವು OTP ಮೂಲಕನಾದರೂ ಮಾಡಿಸ್ಕೊಳ್ಬೋದು, ಬಯೋಮೆಟ್ರಿಕ್ ಆದರೂ ಕೊಟ್ಟು ಮಾಡಿಸ್ಕೊಳ್ಬಹುದು. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ, ಅಲ್ಲಿರುವಂಥ ಒಂದು ಏನಿದೆ ಮಾಹಿತಿಯನ್ನು ಕಲೆ ಹಾಕಿ ಅಥವಾ ಒಂದು ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ಅವರು ಇಮಿಡಿಯೇಟ್ಲಿ ಬಿಟ್ಟಿದ ತಕ್ಷಣ ಅಟ್ಲೀಸ್ಟ್ 1 ಅವರ್ ಬಿಡ್ತಾರೆ. ಆ ಟೈಮ್ನಲ್ಲಿ ಯಾವ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕು ಅಂತ ಎಷ್ಟೋ ಜನ ಕಸ್ಟಮರ್ಸು ಬಂದಿರೋದಿಲ್ಲ, ಇಮ್ಮಿಡಿಯೇಟ್ಲಿ ಬಿಟ್ಟಿರ್ತಾರೆ. ಅರ್ಥ ಆಯ್ತಾ? ಅವ್ರಿಗೂ ಗೊತ್ತಿರೋದಿಲ್ಲ ಸೈಬರ್ ಅವ್ರಿಗೆ ಯಾವಾಗ ಬಿಡ್ತಾರೆ ಅಂತ. ಯಾವ ಟೈಮಲ್ಲಾದರೂ ಬಿಟ್ಟರೆ ಇಮಿಡಿಯೇಟ್ಲಿ ಅವರು ಗೊತ್ತಾದರೆ ಇಮಿಡಿಯೇಟ್ಲಿ ಅವರು ರೆಡಿ ಮಾಡ್ಕೊಳ್ತಾರೆ ರೇಷನ್ ಕಾರ್ಡ್ ಅಂತಲೇ ಹೇಳ್ಬೋದು. ದಯವಿಟ್ಟು ಇದನ್ನೆಲ್ಲ ಯಾರು ನೋಡ್ತಾ ಇದ್ದೀರಾ ಈ ವಿಡಿಯೋ, ದಯವಿಟ್ಟು ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಅದೇ ರೀತಿ ನಮ್ಮ ವಿಡಿಯೋ ಒಂದು ಲೈಕ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಯಾಕೆಂದರೆ ಏನಾದರೂ ರೇಷನ್ ಕಾರ್ಡ್ ಇನ್ಫಾರ್ಮೇಷನ್ಸ್ ಇದ್ದರೆ ನಾನು ನಿಮಗೆ ಕೂಡಲೇ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಅದೇ ರೀತಿ CSC ಯಾವುದಾದ್ರೂ ಅಪ್ಡೇಟ್ಸ್ಗಳಿದ್ದರೆ ನಾನು ನಿಮಗೆ ಇಮಿಡಿಯೇಟ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದರ ಮೊದಲನೇದಾಗಿ ಆಧಾರ್ ಕಾರ್ಡು ಮತ್ತು ಕ್ಯಾಸ್ಟು ಇನ್ಕಮ್ ಇಷ್ಟು ಸಹ ಕರೆಕ್ಷನ್ಸ್ ಇದ್ದರೆ ಇಮಿಡಿಯೇಟ್ಲಿ ಮಾಡಿಸ್ಕೊಳ್ಳಿ. ಅದೇ ರೀತಿ ಮಕ್ಕಳಾಗಿದ್ದರೆ ಏನು ಮಾಡ್ತೀರಾ ಅಂದರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು, ಇದು ಕಂಪಲ್ಸರಿಯಾಗಿ ಇರಲೇಬೇಕು ಸ್ನೇಹಿತರೆ. ದಯವಿಟ್ಟು ಎಷ್ಟೋ ಜನ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗುತ್ತೆ, ಏನು ಮದುವೆ ಆಗಿ ಗಂಡನ ಮನೆಗೆ ತಿದ್ದುಪಡಿ ಕರೆಕ್ಷನ್ಸ್ ಮಾಡಿಸ್ಕೊಳ್ಬೇಕು, ಅಂಥವ್ರಿಗೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗುತ್ತೆ ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡಿದ್ದೀರಾ. ತಿದ್ದುಪಡಿನಾದರೂ ಮಾಡಿಸ್ಕೊಳ್ಳಿ, ಅಥವಾ ಹೆಸರು ಸೇರ್ಪಡೆಗಾಗಲಿ, ಅಥವಾ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡೋದಕ್ಕಾಗಲಿ, APL card ಬಿಟ್ಟು, ಅಂದರೆ BPL card ಬಗ್ಗೆ ನಾನು ಮಾತಾಡ್ತಾ ಇರೋದು. ಇದು ಏನಾದರೂ BPL card ನೀವು ಅಪ್ಲೈ ಮಾಡಬೇಕು ಅಂದರೆ ಕ್ಯಾಸ್ಟ್ ಟು ಇನ್ಕಮ್ ಆಧಾರ್ ಕಾರ್ಡು ಕಂಪಲ್ಸರಿಯಾಗಿ ಇರಲೇಬೇಕು. ಈ caste to income Aadhaar card ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಒಂದು ಹೊಸದಾಗಿ ಅರ್ಜಿ ಆಗಿರ್ಬೋದು, ರೇಷನ್ ಕಾರ್ಡ್ ಸೇರ್ಪಡೆ ಆಗಿರ್ಬೋದು ಆಗೋದಿಲ್ಲ ಅಂತಲೇ ಹೇಳ್ಬೋದು. ದಯವಿಟ್ಟು ಯಾರಾದರೂ ಹೊಸದಾಗಿ ಅರ್ಜಿ ಆಗಿರ್ಬೋದು, ರೇಷನ್ ಕಾರ್ಡ್ ಏನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಳೋದು ಅಥವಾ ಏನಾದರೂ ಮಾಡಿಸ್ಕೊಳ್ಬೇಕು ಅಂದರೆ ಮೇಯ್ನಾಗಿ ಬೇಕಾಗಿರೋದು ಆಧಾರ್ ಕಾರ್ಡು, ಕ್ಯಾಸ್ಟ್ ಟು ಇನ್ಕಮ್ಮು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಡ್ಡಾಯವಾಗಿ ಬೇಕೇ ಬೇಕು. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ರೆ ನಿಮಗೂ ಸಹ ಒಳ್ಳೆಯದು, ಅಪ್ಲಿಕೇಶನ್ ಆರಾಮಾಗಿ ಈಸಿಯಾಗಿ ಹಾಕಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಅದೇ ರೀತಿ ಎಷ್ಟೋ ಜನಕ್ಕೆ ಇನ್ನೂ ಗೊತ್ತಿಲ್ಲ, ಹಳೆ ರೇಷನ್ ಕಾರ್ಡಲ್ಲಿದ್ದು ಹೊಸದಾಗಿ ಏನಾದರೂ ನೀವು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನನ್ನು ಹಾಕಿಸ್ಕೊಂಡ್ರೆ ರಿಜೆಕ್ಟ್ 100% ರಿಜೆಕ್ಟ್ ಮಾಡ್ತಾರೆ. ದಯವಿಟ್ಟು ಹಳೆ ರೇಷನ್ ಕಾರ್ಡಲ್ಲಿದ್ದರೆ ಅದರಲ್ಲಿ ಫಸ್ಟು ಡಿಲೀಟ್ ಆಗಿ ಆಮೇಲೆ ನ್ಯೂ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ನ್ಯೂ ರೇಷನ್ ಕಾರ್ಡ್ಗೆ ಆಟೋಮೆಟಿಕ್ಕಾಗಿ ತಗೊಳ್ಳುತ್ತೆ. ಬಟ್ ಆದರೆ ಒಂದು ಮೇಜರ್ ಪ್ರಾಬ್ಲಮ್ ಏನು ಅಂದರೆ, ಹಳೆ ರೇಷನ್ ಕಾರ್ಡಲ್ಲಿದ್ದರೆ ಇಮಿಡಿಯೇಟ್ಲಿ ರಿಜೆಕ್ಟ್ ಆಗುತ್ತೆ. ರೇಷನ್ ಕಾರ್ಡ್ ಅಪ್ರೂವಲ್ ಆಗೋ ಟೈಮ್ನಲ್ಲೇ ರಿಜೆಕ್ಟ್ ಮಾಡಿಬಿಡ್ತಾರೆ. ದಯವಿಟ್ಟು ಅಷ್ಟು ದಿನ ಕಾದು ಕೂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಮೊದಲು ಡಿಲೀಟ್ ಮಾಡಿಸ್ಕೊಬಿಡಿ. ತಿದ್ದುಪಡಿಗೆ ಕರೆಕ್ಷನ್ಸ್ಗೆ ಬಿಡ್ತಾರೆ, ಆ ಟೈಮ್ನಲ್ಲಿ ಡಿಲೀಟ್ ಮಾಡಿಸ್ಕೊಂಡು ಕೂಡಲೇ ಅಪ್ರೂವಲನ್ನು ಮಾಡಿಸ್ಕೊಂಡು ಆನಂತರ ನೀವು ಫುಡ್ ಆಫೀಸಲ್ಲಿ ಅಪ್ರೂವಲ್ ಮಾಡಿಕೊಡ್ತಾರೆ ಎಲ್ಲ, ಆನಂತರ ನೀವು ಅರ್ಜಿಗೆ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೋದು. ಯಾವುದೇ ರೀತಿ ಪ್ರಾಬ್ಲಮ್ಗಳು ಆಗೋದಿಲ್ಲ. ದಯವಿಟ್ಟು ಇದನ್ನು ಅನುಸರಣೆ ಮಾಡಿ, ಅರ್ಥ ಆಯ್ತಾ? ಇದನ್ನು ಫಾಲೋ ಮಾಡಿ, ನಿಮಗೆ ಕೆಲಸ ಬೇಗ ಆಗುತ್ತೆ. ಹೊಸ ಅರ್ಜಿಗೂ ಸಹ ನೀವು ಬೇಗ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಅಪ್ರೂವಲ್ ಬಗ್ಗೆ ಮಾತಾಡೋದಾದರೆ, ಅಪ್ರೂವಲ್ ಏನಾದರೂ ನೀವು ಮಾಡಿಸ್ಕೊಳ್ಬೇಕು ಅಂದರೆ ವೆಯ್ಟ್ ಮಾಡಲೇಬೇಕು. ಅರ್ಜಿ ಹಾಕಿ 15 ದಿನ, ಒಂದು ತಿಂಗಳಿಗೆಲ್ಲ ಯಾವುದೇ ಕಾರಣಕ್ಕೂ ಅಪ್ರೂವಲ್ ಅಂತೂ ಮಾಡೋದಿಲ್ಲ. ದಯವಿಟ್ಟು ವೆರಿಫಿಕೇಷನ್ ಮಾಡ್ತಾರೆ. ಏನಾದರೂ ವೆರಿಫಿಕೇಷನ್ ಮಾಡಿ ಎಲ್ಲ ಆದಮೇಲೆ ಗೌರ್ಮೆಂಟಿಂದ ಅನೌನ್ಸ್ ಏನಾದರೂ ಬಂದರೆ ಇಮಿಡಿಯೇಟ್ಲಿ ಅಪ್ರೂವಲನ್ನು ಮಾಡಿಕೊಡ್ತಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಕೆಲವೊಂದು ವಿಚಾರಗಳ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ಏನಾದರೂ ಡೌಟ್ಸ್ ಇದ್ದರೆ ಕೂಡಲೇ ಕಮೆಂಟನ್ನು ಮಾಡಬಹುದು. ಓಕೆ ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್ ಬಾಯ್.